Jagalur ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಪ್ರತಿಭಾಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಗಳೊಂದಿಗೆ ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು ಹಾಗೂ ಸರ್ಕಾರದಿಂದ ಮಕ್ಕಳಿಗೆ ಅನೇಕ ಯೋಜನೆಗಳು ಜಾರಿಗೆ ತಂದಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಏನೇನು ಕಲಿಕೆಗೆ ಅವಕಾಶ ಮಾಡಿಕೊಟ್ಟಿದೆ, ಎಷ್ಟು ಪ್ರಮಾಣದಲ್ಲಿ ನಾವು ಕಲಿಸ್ತಾ ಇದೀವಿ, ಇಲ್ಲಿ ಸರಿ ಯಾವುದು ತಪ್ಪು ಯಾವುದು ಅವನ್ನೆಲ್ಲ ಹೇಳಕ್ ಹೋಗೋದಿಲ್ಲ. ನಾನೊಬ್ಬ ಶಾಸಕನಾಗಿ ಕೆಲವೊಂದು ವಿಚಾರನ ನಾವು ಬಹಿರಂಗ ಹೇಳಕ್ಕಾಗೋದಿಲ್ಲ. ಕೆಲವೊಂದು ಇಲ್ಲಿ ಪಾಸಿಟಿವ್ ನೆಗೆಟಿವ್ ಆಗಿರ್ತಕ್ಕಂಥ ಇಲ್ಲಿ ಒಂದು ಯೋಜನೆ. ಆ ಜಕಣಾಚಾರಿ ಅನ್ನೋ ಕಲ್ಲನ್ನು ಕೆತ್ತಿ ಮೂರ್ತಿ ಮಾಡಿಟ್ಟ. ಆದರೆ ಶಿಕ್ಷಕರು ಆ ಜಕಣಾಚಾರಿಗಿಂತ ಮುಂದೆ ಇದ್ರಿ ಅನ್ನೋದಕ್ಕೆ ಜೀವ ಇರ್ತಕ್ಕಂಥ ಮಗುವನ್ನ ಕೆತ್ತಿ ರೂಪ ಮಾಡ್ತಿದ್ರಲ್ಲ, ಆ ಕೆಲಸ ನೀವು ಮಾಡಬೇಕಾಗಿದೆ. ಹಾಗಾಗಿ ನೀವು ಇವತ್ತು ನನ್ನನ್ನ ಯಾರೋ ಒಬ್ಬ ಮಾಸ್ಟ್ರು ನಿಮ್ಮಂಥ ಶಿಲ್ಪಿ ಕೆತ್ತಿದ್ದಕ್ಕೆ ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ನಿಮ್ಮಂಥ ಶಿಕ್ಷಕರು ಕೆತ್ತದಕ್ಕೆ ಇವರೆಲ್ಲರೂ ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ಕೆತ್ತದ್ ಕೆತ್ತತ್ರಿ, ಸುಂದರವಾಗಿರ್ತಕ್ಕಂಥದನ್ನ ಕೆತ್ತಿ, ಸುಂದರವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡಿ. ಈ ದೇಶದಲ್ಲಿ ನಮಗೆ ಶರಣರು, ದಾಸರು, ಸಂತರು ನೀಡಿದ ಅನೇಕ ಕೀರ್ತಿಗಳಿದಾವೆ.
ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಖಿರಾತ್, ಖವಾಲಿ, ಕಂಠಪಾಠ, ಪ್ರಬಂಧ ಸ್ಪರ್ಧೆ, ಛದ್ಮವೇಷ, ಕ್ಲೇ ಮಾಡ್ಲಿಂಗ್, ಜನಪದ ನೃತ್ಯ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಬಹುಮಾನ ಪಡೆದರು.
ಸಾಂಕೇತಿಕವಾಗಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆ ಮತ್ತು ಜ್ಞಾನ ವಿದ್ಯಾರ್ಥಿನಿ ದಯವಿಟ್ಟು ಆ ವಿದ್ಯಾರ್ಥಿನಿ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಮಾನ್ಯ ಶಾಸಕರು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಉಳಿದ ಸ್ಪರ್ಧೆಗಳಲ್ಲಿ ತೊಡುಗೆ ಮಾತ್ರ ಇರುತ್ತದೆ. ಈ ಉಡುಗೆ ಮತ್ತು ತೊಡುಗೆಯನ್ನು ನೋಡಿ ನಿರ್ಣಾಯಕರು ಇವರು ಯಾರು ಅಂತ ಹೇಳಿ ಗುರುತಿಸಿ ತೊಡುಗೆಗೆ ಪ್ರಶಸ್ತಿಯನ್ನು ನೀಡುವಂತ ಒಂದು ಸ್ಪರ್ಧೆ ಅಂತ ಹೇಳಿದ್ರೆ ಅದು ಛದ್ಮವೇಷ ಕಾರ್ಯಕ್ರಮ. ಈ ವರ್ಷ ಇದು ಹಂತ 1 ಅಂದರೆ 1ರಿಂದ 4ನೇ ತರಗತಿ ಸ್ಪರ್ಧೆಯಲ್ಲಿ ನಮ್ಮ ಪುಟಾಣಿ ಮಕ್ಕಳು ಬಹಳ ಸೊಗಸಾಗಿ ಸಿದ್ಧವಾಗಿ ಬಂದಿದ್ದಾರೆ. ಜೊತೆಗೆ ಈಗ
ಈ ಒಂದು ಸ್ಪರ್ಧೆಗಳ ಮುಖ್ಯ ಉದ್ದೇಶನೇ ಮಕ್ಕಳಲ್ಲಿ ಮೌಲ್ಯಗಳನ್ನು ಬೆಳೆಸುವಂಥದ್ದು. ನಿಮಗೆ ಇನ್ನೊಮ್ಮೆ ವೇದಿಕೆ ಪರವಾಗಿ ಧನ್ಯವಾದ ಹೇಳ್ತೀನಿ ಸರ್. ಸಾಮಾನ್ಯವಾಗಿ
ಭಾಗ್ಯ ತಂದಿತೋ, ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಧಾನ್ಯದ ರಾಶಿಯ ಎಲ್ಲ
ಸಾಂಕೇತಿಕವಾಗಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆ ಮತ್ತು ಜ್ಞಾನ ವಿದ್ಯಾರ್ಥಿನಿ ದಯವಿಟ್ಟು ಆ ವಿದ್ಯಾರ್ಥಿನಿ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಮಾನ್ಯ ಶಾಸಕರು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಉಳಿದ ಸ್ಪರ್ಧೆಗಳಲ್ಲಿ
ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು, ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಡಯಟ್ ಉಪನಿರ್ದೇಶಕಿ ಗೀತಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಹಿರಿಯ ಸಾಹಿತಿ ಎನ್ಟಿ ಯರೇಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಪಟ್ಟಣ ಪಂಚಾಯಿತಿ ಸದಸ್ಯ ಶಕೀಲ್ ಅಹಮದ್, ಓಬ್ಳೇಶ್, ಶಿವಣ್ಣ, ಬರ್ಕತ್ ಅಲಿ, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಡಿಡಿ ಹಾಲಪ್ಪ, ವೀರೇಶ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಶಿಕ್ಷಣ ಇಲಾಖೆ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಯ ಮುಖಂಡರು, ವಿವಿಧ ಶಾಲೆಯ ಶಿಕ್ಷಕರು ಮತ್ತಿತರರಿದ್ದರು.